ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, dkshivakumar ಅವರಿಗೆ, MC Sudhakar ಅವರಿಗೆ, MC Sudhakar ಅವರಿಗೆ, ಜನಪ್ರಿಯ ಶಾಸಕ PradeepEshwar ಅವರಿಗೆ, ಜನಪ್ರಿಯ ಶಾಸಕ PradeepEshwar ಅವರಿಗೆ.
ಜೈ. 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 ಜೈ.
ಕಾಂಗ್ರೆಸ್ ಪಾರ್ಟಿಗೆ MC Sudhakar ಅಣ್ಣನವರಿಗೆ, PradeepEshwar ಅವರಿಗೆ ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.
ಜೈ. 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 ಜೈ ಜೈ ಕಾಂಗ್ರೆಸ್, ಜೈ ಜೈ ಕಾಂಗ್ರೆಸ್. ನಮ್ಮ ಪಕ್ಷದ ಕಚೇರಿ ಮುಂದೆ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಪ್ರತಿನಿಧಿಗಳು, ಎಲ್ಲ ಮಹಿಳೆಯರು ಎಲ್ಲರೂ ಸೇರಿ ಕಚೇರಿ ಮುಂದೆ ಪಟಾಕಿಯನ್ನು ಸಿಡಿಸುವ ಮುಖಾಂತರ ಮತ್ತು ಸಿಹಿ ಹಂಚುವ ಮುಖಾಂತರ ಈಗ ತಾನೇ ಬಂದಿರತಕ್ಕಂಥ ಬಜೆಟ್ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಅಂತಾರಾಷ್ಟ್ರೀಯ ಹೂವಿನ ಮಾರ್ಕೆಟ್ಗೆ 130 ಕೋಟಿ ಹಣವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು, ಹೈಟೆಕ್ ಮಾರ್ಕೆಟ್ ಅಂತ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಒಂದು ಕಡೆ ಖುಷಿ. ಮತ್ತು ಅದೇ ರೀತಿ ಚಿಕ್ಕಬಳ್ಳಾಪುರ ತಾಲೂಕು ವಿಧಾನಸಭಾ ಕ್ಷೇತ್ರದ ಮಂಚೇನಹಳ್ಳಿ ತಾಲೂಕು, ನೂತನವಾಗಿರ್ತಕ್ಕಂಥ ಮಂಚೇನಹಳ್ಳಿ ತಾಲೂಕಿಗೆ ಪ್ರಜಾಸೌಧ ಅಂತೇಳಿ ಒಂದು ಮಿನಿ ವಿಧಾನಸೌಧ ಥರ ಸೌಧವನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವ್ರಿಗೆ, ಮತ್ತು ನಮ್ಮ ಡೆಪ್ಟಿ CM ಆಗಿರ್ತಕ್ಕಂಥ ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವ್ರಿಗೆ, ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಡಾಕ್ಟರ್ MC Sudhakar ಅವ್ರಿಗೂ, ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ PradeepEshwar ಅವ್ರಿಗೂ, ಎಲ್ರಿಗೂ ಸಹ ನಮ್ಮ ಚಿಕ್ಕಬಳ್ಳಾಪುರ ಜನತೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಎಲ್ಲರೂ ಜನಪ್ರತಿನಿಧಿಗಳು ಸೇರಿಕೊಂಡು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ನಮ್ಮ ತಾಲೂಕಿನ ಮೇಲೆ ಸದಾ ನೀವೆಲ್ಲರೂ ಸೇರಿಕೊಂಡು ಮಾಡಿರ್ತಕ್ಕಂಥ ಒಂದು ಅಪಾರವಾದ ಕೊಡುಗೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಹೂವಿನ ಮಾರ್ಕೆಟ್ ನಾನು ಕಂಡಂಗೆ ನಮ್ಮ ಜಿಲ್ಲೆಯಲ್ಲಾಗ್ಬೋದು, ನಮ್ಮ ರಾಜ್ಯದಲ್ಲಾಗ್ಬೋದು 130 ಕೋಟಿ ವೆಚ್ಚದಲ್ಲಾಗ್ತಕ್ಕಂಥದ್ದು ನಾವು ಖಂಡಿತವಾಗ್ಲೂ ಖುಷಿ ಪಡಬೇಕಾಗುತ್ತೆ. ಇದಕ್ಕೆ ಯಾರ್ಯಾರು ರೂವಾರಿಗಳಾಗಿದ್ದಾರೆ, ಯಾರ್ಯಾರು ಸಹಾಯ ಮಾಡಿದ್ದಾರೆ, ಯಾರ್ಯಾರು ಒಂದು ನಿರ್ದೇಶನದ ಮೇರೆಗೆ ಬಂದಿದೆ, ಅವರೆಲ್ಲರಿಗೂ ಸಹ ನಾವು ಚಿಕ್ಕಬಳ್ಳಾಪುರ ಜನತೆ ಆಭಾರಿಯಾಗಿರುತ್ತೇವೆ. ಅದರೊಟ್ಟಿಗೆ ಇದೇ ರೀತಿ ಏನು ನಮ್ಮ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗ್ತಾ ಇರಲಿ. ಇವತ್ತೇನು ಬಜೆಟ್ ಬಂದಿದೆ, ಆ ಬಜೆಟು ಜನಸಾಮಾನ್ಯರ ಬಜೆಟು, ಜನಸಾಮಾನ್ಯರಿಗೋಸ್ಕರ ಇರ್ತಕ್ಕಂಥ ಬಜೆಟು. ನಾವು ನೋಡಿದ್ವಿ, ಎಲ್ರಿಗೂ ಅನುಕೂಲ ಆಗಿದೆ, ಎಲ್ರಿಗೂ ಅನುಕೂಲ, ಏನು ಜನಸಾಮಾನ್ಯ ರೈತರಿಗೂ ಅನುಕೂಲ ಆಗಿದೆ, ನೌಕರರಿಗೂ ಅನುಕೂಲ ಆಗಿದೆ, ಜನಸಾಮಾನ್ಯರಿಗೂ ಅನುಕೂಲ ಆಗಿದೆ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಸಹ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ 16ನೇ ಬಜೆಟ್ ಇದಾಗಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಖುಷಿಪಟ್ಟು ಇವತ್ತು ಪಕ್ಷದ ಕಚೇರಿ ಮುಂದೆ ನಾವು ಇವತ್ತು ಸಿಹಿ ಹಂಚುವ ಮುಖಾಂತರ, ಪಟಾಕಿ ಹಂಚುವ ಮುಖಾಂತರ ಎಲ್ಲರೂ ಸಹ ಸಂಭ್ರಮನ ಆಚರಣೆ ಮಾಡಿದ್ದೀವಿ.